ರಾಜ್ಯದಲ್ಲಿ ವರುಣನ ಆರ್ಭಟದಿಂದಾಗಿ ಸದ್ಯ ಈಗ Kaveri ಪ್ರವಾಹದ ಮಟ್ಟವನ್ನು ಕೂಡ ಮೀರಿ ಹರಿತಾ ಇದೆ. ಅಪಾಯದ ಮಟ್ಟ ಮೀರಿ ಹರಿದ Kaveri ನದಿ ಪ್ರವಾಹದ ಅಬ್ಬರಕ್ಕೆ ಬೆಳೆ ಜಮೀನು ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು, ಇತ್ತ ವೆಲ್ಲೆಸ್ಲಿ ಸೇತುವೆ ಮುಳುಗಡೆಯಾಗಿದೆ. ಹೀಗಾಗಿ ಸಂಚಾರವನ್ನ ನಿರ್ಬಂಧಿಸಲಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿನ ವೆಲ್ಲೆಸ್ಲಿ ಸೇತುವೆ ಇನ್ನು ಎಚ್ಚರಿಕೆಯಿಂದ ಇರೋದಕ್ಕೆ ವಾಹನದಲ್ಲಿ ಡಂಗೂರವನ್ನ ಕೂಡ ಸಾರಲಾಗಿದೆ. ಪ್ರವಾಹಕ್ಕೆ ಅನ್ನದಾತನ ಬೆಳೆ ಜಮೀನು ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು, ಇತ್ತ ವೆಲ್ಲೆಸ್ಲಿ ಸೇತುವೆ ಕೂಡ ಮುಳುಗಡೆಯಾಗಿ ಸಂಚಾರಕ್ಕೆ ನಿರ್ಬಂಧಿಸಲಾಗಿದೆ. ಇನ್ನು ಡಂಗೂರ ಹಾಕೋದ್ರ ಮೂಲಕ ಎಚ್ಚರಿಕೆಯಿಂದ ಇರೋದಕ್ಕೆ ಈಗ ಜನರಿಗೆ ಸೂಚನೆ ಕೂಡ ನೀಡಲಾಗಿರುವಂಥದ್ದು. ಇತ್ತ ರಂಗನತಿಟ್ಟು ಪಕ್ಷಿಧಾಮ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು, ಪಕ್ಷಿಗಳ ಗೂಡು ಹಾಗೆ ಪುಟ್ಟ ಪುಟ್ಟ ಮರಿಗಳೆಲ್ಲವೂ ಕೂಡ ಕೊಚ್ಚಿ ಹೋಗಿವೆ. ಇನ್ನು ಶ್ರೀರಂಗಪಟ್ಟಣದಲ್ಲಿ ವೆಲ್ಲೆಸ್ಲಿ ಸೇತುವೆ ಯಾವ ರೀತಿ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ ಅನ್ನೋದರ ಕುರಿತಾಗಿಯೂ ಕೂಡ ನೀವು ಗಮನಿಸಬಹುದು. ಇನ್ನು ಪಟ್ಟಣದ ಹೊರವಲಯದ ನದಿ ತಟದಲ್ಲಿನ ಚಂದ್ರವನ ಆಶ್ರಮ ಕೂಡ ಜಲಾವೃತಗೊಂಡಿದೆ. ಚೆಕ್ಪೋಸ್ಟ್ ಬಳಿ ಆಮ್ಲಿ ಹಾಲಿಡೇ ರೆಸಾರ್ಟ್ ಸೇರಿ ಹಲವು ನದಿ ತಟದ ರೆಸಾರ್ಟ್ಗಳು ಕೂಡ ಜಲಾವೃತಗೊಂಡಿದೆ. ಇನ್ನು ಗಂಜಾಂನ ಪ್ರಸಿದ್ಧ ನಿಮಿಷಾಂಬ ದೇಗುಲ ಭಾಗಶಃ ಜಲಾವೃತಗೊಂಡಿದ್ದು, ಇತ್ತ ಸಂಗಮ್ ಘೋಸಾಯ್ ಘಾಟ್ ಸ್ನಾನಘಟ್ಟಕ್ಕೆ ಸಂಪೂರ್ಣವಾಗಿ ನಿರ್ಬಂಧವನ್ನ ಹೇರಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ನದಿ ತಟದ ಪ್ರವಾಸಿ ಕೇಂದ್ರಗಳ ಬಳಿ 2 ದಿನ ನಿಷೇಧಾಜ್ಞೆಯನ್ನ ಜಾರಿ ಕೂಡ ಗೊಳಿಸಲಾಗಿರುವಂಥದ್ದು. ವರುಣನ ಆರ್ಭಟಕ್ಕೆ ಸದ್ಯ ಅಪಾಯದ ಮಟ್ಟ ಮೀರಿ Kaveri ನದಿ ಹರಿತಾ ಇರೋದ್ರಿಂದ ಅಕ್ಕಪಕ್ಕದ ಜಮೀನುಗಳು ಹಾಗೆ ದೇವಸ್ಥಾನ, ರೆಸಾರ್ಟ್ಗಳು ಎಲ್ಲವೂ ಕೂಡ ನೀರಿನಲ್ಲಿ ಸಂಪೂರ್ಣವಾಗಿ ಜಲಾವೃತಗೊಂಡು ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.